Hi friends, welcome to Kundapra Henmakla Lifestyle. ಮಹಿಷಾಸುರನನ್ನು ಮರ್ದಿಸಿ ಲೋಕ ಕಲ್ಯಾಣಗೈದ ಮಾತೆ ಮಹಿಷಾಸುರಮರ್ದಿನಿ ದೇವಿ ಬಗ್ವಾಡಿ ಹೋಬಳಿಯ ಮೊಗವೀರರ ಕುಲಮಾತೆಯಾಗಿ ನಂಬಿರುವ ಆದಿಶಕ್ತಿ ಸ್ವರೂಪಿಣಿ. ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕು ಕೇಂದ್ರದಿಂದ ಸುಮಾರು 8 ಕಿಲೋಮೀಟರ್ ಉತ್ತರಾಭಿಮುಖವಾಗಿ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಕ್ರಮಿಸಿದಾಗ ಹೆಮ್ಮಾಡಿ ಎಂಬ ಊರಿದೆ. ಅಲ್ಲಿಂದ ಪೂರ್ವಾಭಿಮುಖವಾಗಿ ಕೊಲ್ಲೂರು ಮಾರ್ಗದಲ್ಲಿ 4 ಕಿಲೋಮೀಟರ್ ಕ್ರಮಿಸಿದರೆ ಬಗ್ವಾಡಿ ಕ್ರಾಸ್ ಎಂಬಲ್ಲಿ ಶ್ರೀ ಮಹಿಷಾಸುರಮರ್ದಿನಿ ಮುಖದ್ವಾರ ಮಂಟಪವಿದೆ. ಅಲ್ಲಿಂದ ಉತ್ತರಾಭಿಮುಖವಾಗಿ 1.5 ಕಿಲೋಮೀಟರ್ ಸಾಗಿದಾಗ ಪ್ರಶಾಂತವಾಗಿ ಹರಿಯುವ ಚಕ್ರ ನದಿಯ ಉತ್ತರದ ತಟದಲ್ಲಿ ಶ್ರೀ ಕಾಂಚನಿ ದೇವಿ ಅರ್ಥಾತ್ ಮಹಿಷಾಸುರಮರ್ದಿನಿ ಅಮ್ಮನ ನೆಲೆಯಾಗಿರುವ ಶ್ರೀ ಕ್ಷೇತ್ರ ಬಗ್ವಾಡಿ ಸಿಗುತ್ತದೆ. ಗರ್ಭಗುಡಿಯ ಮಹಿಷಾಸುರ ಮರ್ದಿನಿಯ ವಿಗ್ರಹವು ಬಹಳ ಪ್ರಾಚೀನವಾಗಿದ್ದು ಅಂದಾಜು 1400 ವರ್ಷಗಳಿಂದಲೂ ಹಿಂದಿನದ್ದು ಎಂದು ಡಾಕ್ಟರ್ ಪಿ ಗುರುರಾಜ್ ಭಟ್ ತಮ್ಮ ತುಳುನಾಡು ಒಂದು ಅಧ್ಯಯನ ಗ್ರಂಥದಲ್ಲಿ ಉಲ್ಲೇಖಿಸಿದ್ದಾರೆ.
ನಮಃ ಮಹಾವಿದ್ಯಾಯ ನಮಃ ಶ್ರದ್ಧಾಯ ನಮಃ ನಮಃ ಸುಧಾಯ ನಮಃ ಧ್ರುವಾಯ ನಮಃ ಮಹಾರಾತ್ರೇ ನಮಃ ಮಹಾಮಾಯಾಯ ನಮಃ ಮೇಧಾಯ ನಮಃ ಮಾತ್ರೇ ನಮಃ ಸರಸ್ವತ್ಯೈ ನಮಃ ಶಿವಾಯ ನಮಃ ಶಶಿಧರಾಯ ನಮಃ ಶಾಂತಾಯ ನಮಃ ಭೌತಾಯ ನಮಃ ದಾಸ್ಯೇ ನಮಃ ಮೇಧಾಯ ನಮಃ ದಾಸ್ಯೇ ನಮಃ ಕಾಳ್ಯೇ ನಮಃ ನಾರಾಯಣ್ಯೇ ನಮಃ ರಾಮ್ಯೇ ನಮಃ ತ್ರಿನಾಥಾಯ ನಮಃ ಮಂದವಾರಿಣ್ಯೇ ನಮಃ ತ್ರಿಶೂಲಿನ್ಯೇ ನಮಃ ತ್ರಿನೇತ್ರಾಯ ನಮಃ ಈಶಾಯ ನಮಃ ವೇದಾಮಯಾಯ ನಮಃ ಶಿವಾಯ ನಮಃ ಶೃಂಗಿನ್ಯೇ ನಮಃ ಶಂಖಿಣ್ಯೇ ನಮಃ ಗದಿನ್ಯೇ ನಮಃ ಖಂಡಿನ್ಯೇ ನಮಃ ಶುಂಭಕ್ರೇ ನಮಃ ಶಿವಗಾಯ ನಮಃ ಶುಭ್ರವೇ ನಮಃ ಶುಂಭಪ್ರಾಣಹಾರಿಣ್ಯೇ ನಮಃ ಮಹಿಷಮರ್ದಿನ್ಯೇ ನಮಃ. ನಾಮಪೂಜನಾಂ ಸಮರ್ಪಯಾಮಿ. ನೈವೇದ್ಯಾರ್ಥೇ ನಾರಿಕೇಲಖಂಡನೈವೇದ್ಯಂ ನಿವೇದಯಾಮಿ. ನೈವೇದ್ಯಂ ವಿಸರ್ಜಯಾಮಿ. ಓಂ ಆಶಾಸ್ತೆ ಯಜಮಾನೋऽಸೌ ಆಯುರಾಶಾಸ್ತೆ ಪ್ರಜಾಸ್ತಮಾಶಾಸ್ತೆ ಜಾತವಸ್ಯಾಮಾಶಾಸ್ತೆ ತರಾಂ ದೇವ ವಿದ್ಯಾಮಾಶಾಸ್ತೆ ಭೂಯೋಗವಿಸ್ಮರಣಮಾಶಾಸ್ತೆ ದಿವ್ಯಂಧಾಮಾಶಾಸ್ತೆ ವಿಶ್ವಂ ಪ್ರಿಯಾಶಾಸ್ತೆ ಯತನೇನ ಅಭಿಲಾಷಾಸ್ತೆ ತದಸ್ಯಾತ್ ತಸ್ಮೈ ದೇವಾ ದಾಸಂತಾಂ ತಸ್ಮಿತ ದೇವೋ ದೇವೇಭ್ಯೋ.
ಆಗಮಶಾಸ್ತ್ರದ ಪ್ರಕಾರ ನಿರ್ಮಿಸಲ್ಪಟ್ಟ ಈ ದೇವಾಲಯದ ಗರ್ಭಗುಡಿಯು ಬಹಳ ಎತ್ತರದಲ್ಲಿದೆ. ಗರ್ಭಗುಡಿಯು ಶಿಲಾಮಯವಾಗಿದ್ದರೂ ಮರದ ಮಾಡಿಗೆ ತಾಮ್ರದ ಹೊದಿಕೆ ಹಾಕಲಾಗಿದೆ. ಗರ್ಭಗುಡಿಯ ಹಿಂದೆ ನೈಋತ್ಯ ದಿಕ್ಕಿನಲ್ಲಿ ಗಣಪತಿಯನ್ನು ಪ್ರತಿಷ್ಠಾಪಿಸಲಾಗಿದೆ. ದೇವಾಲಯದ ಎದುರಲ್ಲೊಂದು ಇಡೀ ದೇವಾಲಯಕ್ಕೆ ರೂಪು ಕೊಡುವ ರಾಜಗೋಪುರವಿದೆ. ದೇವಸ್ಥಾನದ ಎದುರು ಎಡಪಾರ್ಶ್ವದಲ್ಲಿ ಎತ್ತರವಾಗಿ ವಿಶಾಲವಾಗಿ ಬೆಳೆದು ನಿಂತ ಅಶ್ವತ್ಥ ವೃಕ್ಷ ಇದೆ. ವೀರಭದ್ರನ ಗುಡಿ ಸಹ ಇದೆ. ಬಲಿಕಲ್ಲು ಇಲ್ಲಿದೆ. ದೇವಾಲಯದ ಪಕ್ಕದಲ್ಲಿ ಸಭಾಭವನವಿದೆ.
ಶ್ರೀ ವೀರಭದ್ರಾಯ ನಮಃ.
ರಾಮಪೂಜಾಂ ಸಮರ್ಪಯಾಮಿ. ಧೂಪಮಾಘ್ರಾಪಯಾಮಿ. ದೀಪಂ ದರ್ಶಯಾಮಿ. ನೈವೇದ್ಯ ಸ್ಥಾಪಿತ ಆಹಾರೇ ನಿವೇದಯಾಮಿ. मध्ये ಸಮರ್ಪಯಾಮಿ. ಸಮರ್ಪಿತನೈವೇದ್ಯಂ ವಿಸರ್ಜಯಾಮಿ. ಅಮೃತಾಭಿಹಾರಮಸೇ ಸ್ವಾಹಾ. ತೃಪ್ತಿರಸ್ತು. ಪ್ರಸಾದ ಮಂಗಳನಿರಾಜೇ. ಓಂ ಸುತಚಕ್ರಧರ ವಿಷ್ಣುತೋ ವಿಶ್ವಲೋಕಧರ ವಿಷ್ಣುತಸ್ತಾದ ತಾಭ್ಯಾಂ ನಮಃ. ವಿದ್ಯಾವಾಸಿ ಜನಯನ್ ದೇವ ಏಕಃ.
ಶ್ರೀ ಗುರವೇ ನಮಃ. ಶ್ರೀ ಗಣಾಧಿಪತಯೇ ನಮಃ. ನನ್ನ ಹೆಸರು ಗಣೇಶ್ ಭಟ್ ಅಂತ ಹೇಳಿ. ಇದು ಬಗ್ವಾಡಿ ಗ್ರಾಮ, ಕುಂದಾಪುರ ತಾಲೂಕು, ಉಡುಪಿಯ ಜಿಲ್ಲೆ. ಕುಂದಾಪುರದಿಂದ ಸುಮಾರೊಂದು 10 ಕಿಲೋಮೀಟರ್ ದೂರದಲ್ಲಿ ಕೊಲ್ಲೂರಿಗೆ ಹೋಗುವಂಥ ರಸ್ತೆಯಲ್ಲಿ 10 ಕಿಲೋಮೀಟರ್ ದೂರ ಬಂದರೆ ಬಗ್ವಾಡಿ ಕ್ರಾಸ್ ಅಂತ ಇದೆ. ಅಲ್ಲಿಂದ 1 ಕಿಲೋಮೀಟರ್ ಒಳಗಡೆ ಬಂದರೆ ಬಗ್ವಾಡಿ ಮಹಿಷಮರ್ದಿನಿ ದೇವಸ್ಥಾನ ನಿಮಗೆ ಕಾಣುತ್ತೆ. ಇಲ್ಲಿ ಈ ಮಹಿಷಮರ್ದಿನಿಯು ಅತ್ಯಂತ ಪುರಾತನವಾದ ಹಳೆಯ ಕಾಲದಂಥ ಒಂದು ದೇವಸ್ಥಾನ, ತೀರ್ಥಕ್ಷೇತ್ರವಾಗಿದೆ. ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಎಲ್ಲ ಮನಸ್ಸಿನ ಎಲ್ಲ ಸಂಕಲ್ಪಗಳನ್ನು, ಮನಸ್ಸಿನ ಇಚ್ಛೆಯನ್ನು ಈಡೇರಿಸುವಂತಹ ಮಹಿಷಮರ್ದಿನಿಯು ಇಲ್ಲಿಯ ಮೊಗವೀರರ ಕುಲದೇವತೆಯಾಗಿ ಮಹಿಷಮರ್ದಿನಿಯಲ್ಲಿ ನೆಲೆಸಿದ್ದಾಳೆ. ಅದೇ ರೀತಿ ವಿಶೇಷವಾಗಿ ಪ್ರತಿ ದಿವಸವೂ ಬೆಳಿಗ್ಗೆ 7 ಗಂಟೆಗೆ ಪ್ರಾತಃ ಕಾಲದ ಪೂಜೆ ಪ್ರಾರಂಭ ಆಗಿ 8 ಗಂಟೆಗೆ ಮಹಾಮಂಗಳಾರತಿ, ನಂತರದಲ್ಲಿ ಮಧ್ಯಾಹ್ನ 1 ಗಂಟೆಗೆ ಪ್ರತಿ ದಿವಸ ಅನ್ನ ನೈವೇದ್ಯ, ಒಂದು ಸೇರಕ್ಕೆ ಅನ್ನ ನೈವೇದ್ಯವನ್ನು ಮಾಡಿ ಮಧ್ಯಾಹ್ನ ಮಹಾಮಂಗಳಾರತಿ, ಸಾಯಂಕಾಲ 8 ಗಂಟೆಗೆ ಒಂದು ತೆಂಗಿನಕಾಯಿಯನ್ನು ನೈವೇದ್ಯ ಮಾಡಿ ಮಂಗಳಾರತಿ. ಇದು ಪ್ರತಿ ದಿವಸ ನಡೆಯುವಂತಹ ಪೂಜೆ. 365 ದಿವಸನೂ ಇದೇ ರೀತಿಯಾಗಿ ಪೂಜೆ ನಡೆಯುತ್ತೆ. ವಿಶೇಷವಾಗಿ ನವರಾತ್ರಿಯಲ್ಲಿ 9 ದಿವಸನೂ ವಿಶೇಷವಾಗಿ ಚಂಡಿಕಾ ಹೋಮ, ಲಲಿತಾ ಸಹಸ್ರನಾಮ, ಹಾಗೆ ವಿವಿಧ ಅಲಂಕಾರಗಳು, ವಿವಿಧ ಪೂಜೆಗಳೆಲ್ಲ ನಡೆಯುತ್ತೆ. ಅದೇ ರೀತಿಯಾಗಿ ಕಾರ್ತೀಕ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ದಿನದಂದು ಕಾರ್ತೀಕ ದೀಪೋತ್ಸವ ನಡೆಯುತ್ತದೆ. ಕಾರ್ತೀಕ ದೀಪೋತ್ಸವದಲ್ಲಿ ಬೆಳಿಗ್ಗೆ ಹೋಮ ಹವನಾದಿಗಳು, ಸಾಯಂಕಾಲ ರಂಗಪೂಜೆ, ನಂತರದಲ್ಲಿ ಉತ್ಸವಾದಿ ಬಲಿಗಳು ನಡೆಯುತ್ತದೆ. ನಂತರದಲ್ಲಿ ಪ್ರತಿ ವರ್ಷವೂ ಚೈತ್ರ ಮಾಸದ ಏಪ್ರಿಲ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ಈ ಜಾಗದಲ್ಲಿ ಈ ದೇವಿಯ ಪ್ರತಿಷ್ಠಾವರ್ಧಂತಿ ಹಾಗೂ ಮಹಾಬ್ರಹ್ಮರಥೋತ್ಸವ ನಡೆದ 5 ದಿನ ಕಾಲ ಹಬ್ಬ ಈ ಜಾಗದಲ್ಲಿ ಆಚರಣೆಯನ್ನು ಮಾಡ್ತಾ ಬರ್ತಾ ಇದ್ದಾರೆ. ಇಲ್ಲಿರುವಂಥ ಸುತ್ತಮುತ್ತಲ ಊರಿನವರು ಎಲ್ಲರೂ ಈ ಭಗವತಿಯನ್ನು ನಂಬಿ ಇಷ್ಟು ದಿವಸ ಇದೇ ರೀತಿ ಪೂಜೆಯನ್ನು ನಡೆಸಿಕೊಂಡು ಬಂದಿದ್ದಾರೆ. ಹಾಗೆ ಇಲ್ಲಿರುವಂತಹ ಮಹಾಗಣಪತಿ ಹಾಗೆ ವೀರಭದ್ರ ಹಾಗೆ ಮೂಲನಾಗದೇವರಿಗೂ ಪ್ರತಿ ದಿವಸವೂ ಪೂಜೆಗಳು, ವಿಶೇಷವಾಗಿ ಪೂಜೆಗಳು ನಡೆಯುತ್ತವೆ. ಸಂಕ್ರಾಂತಿ ಅಲ್ಲಿ ಬಹಳ ವಿಶೇಷವಾಗಿ ಭಕ್ತಾದಿಗಳು ಬರುವಂತಹ ದಿವಸ, ಹಾಗೆ ಶುಕ್ರವಾರವೂ ಬಹಳ ಭಕ್ತಾದಿಗಳು ಬರುವಂತಹ ದಿವಸ. ಅದೇ ರೀತಿಯಾಗಿ ಇದೇ 1-2 ತಿಂಗಳಿಂದ ಪ್ರತಿ ಶುಕ್ರವಾರ ಅನ್ನದಾನ ಸೇವೆಯನ್ನು ಪ್ರಾರಂಭವನ್ನು ಮಾಡಿದ್ದಾರೆ. ಅದೇ ಈಗ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಪ್ರತಿ ದಿವಸವೂ ಅನ್ನದಾನವನ್ನು ಮಾಡಬೇಕು ಅಂತ ಸಂಕಲ್ಪವನ್ನು ಮಾಡಿ ಈಗ ಪ್ರಾರಂಭದಲ್ಲಿ ಪ್ರತಿ ಶುಕ್ರವಾರ ಅನ್ನದಾನವನ್ನು ಹಮ್ಮಿಕೊಂಡಿದ್ದಾರೆ, ನಡೆಯುತ್ತಾ ಇದೆ ಈಗ. ಹಾಗೆ ವಿಶೇಷವಾಗಿ ಸಂಕ್ರಾಂತಿಯ ದಿವಸವನ್ನು ವಿಶೇಷವಾಗಿ ಪೂಜೆ ಪುನಸ್ಕಾರಗಳು ಇರುತ್ತೆ, ಹಾಗೆ ಅನ್ನದಾನವೂ ಇರುತ್ತದೆ. ನವರಾತ್ರಿಯಲ್ಲೂ 9 ದಿನ ವಿಶೇಷ ಪೂಜೆಗಳು, ಅನ್ನದಾನಗಳಿರುತ್ತೆ. ಹಾಗೆ ಇದೇ ರೀತಿ ಇದರಲ್ಲಿ ಈ ಮಹಿಷಮರ್ದಿನಿ ಸನ್ನಿಧಿಯಲ್ಲಿ ಬಹಳ ಬಹಳ ಕಡೆಯಿಂದ ಭಕ್ತಾದಿಗಳು ಬಂದು ಅವರವರ ಮನಸ್ಸಿನ ಪ್ರಾರ್ಥನೆಗಳನ್ನು ಸಲ್ಲಿಸಿ ಹೋಗಿ ಭಗವತಿಯ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ.
ವಿಶೇಷ ಪೂಜೆ ಅಂತಂದರೆ ಕಾರ್ತೀಕ ಮಾಸದಲ್ಲಿ ಕಾರ್ತಿಕ ದೀಪೋತ್ಸವ, ನಂತರದಲ್ಲಿ ಏಪ್ರಿಲಲ್ಲಿ 5 ದಿನಗಳ ಕಾಲ ಹಬ್ಬ ಇರುತ್ತೆ, ಅಂದರೆ ಬ್ರಹ್ಮರಥೋತ್ಸವ ಇರುತ್ತೆ. ನಂತರ ನವರಾತ್ರಿಯಲ್ಲಿ ವಿಶೇಷ ಪೂಜೆಗಳು, ಸಂಕಷ್ಟಿ ದಿವಸ ಮಹಾಗಣಪತಿ ಹವನ ಇರುತ್ತೆ, ಒಂದು ಕಾಯಿ ಗಣಹೋಮ ಇರುತ್ತೆ ಪ್ರತಿ ಸಂಕಷ್ಟಿಗೂ. ಇಷ್ಟು ವಿಶೇಷ ಪೂಜೆಗಳು.
ಅನುವಂಶಿಕ ಅರ್ಚಕರಿಂದ ತ್ರಿಕಾಲ ಪೂಜೆ, ಅನ್ನ ನೈವೇದ್ಯ, ಸೋಣೆ ತಿಂಗಳಲ್ಲಿ ಸೋಣೆ ಆರತಿ, ನವರಾತ್ರಿ ಚಂಡಿಕಾ ಹೋಮ, ಕಾರ್ತಿಕ ಅಮಾವಾಸ್ಯೆಯ ದೀಪೋತ್ಸವ, ಸಂಕಷ್ಟ ಚತುರ್ಥಿಯಂದು ಗಣಹೋಮ ಪೂಜೆ, ಪ್ರತಿ ಸಂಕ್ರಮಣ ಮತ್ತು ಶುಕ್ರವಾರದಂದು ಅನ್ನ ಸಂತರ್ಪಣೆ, ತಿಂಗಳ ಕೊನೆಯ ಶುಕ್ರವಾರದಂದು ದುರ್ಗಾ ನಮಸ್ಕಾರ ಪೂಜೆ, ಚೈತ್ರ ಪೂರ್ಣಿಮೆಯಂದು ಬ್ರಹ್ಮರಥೋತ್ಸವ ನೆರವೇರುತ್ತದೆ. ಮೊಗವೀರ ಸಮಾಜದ ಇಷ್ಟ ದೇವರಾದ ಬಗ್ವಾಡಿ ಮಹಿಷಾಸುರ ಮರ್ದಿನಿ ದೇವಸ್ಥಾನಕ್ಕೆ ದೂರದ ಮುಂಬೈ, ಬೆಂಗಳೂರು ಮುಂತಾದ ನಗರಗಳಿಂದ ಭಕ್ತರು ಭೇಟಿ ಕೊಡುತ್ತಾರೆ. ಕರಾವಳಿ ಕರ್ನಾಟಕದ ಪ್ರಸಿದ್ಧ ಧಾರ್ಮಿಕ ಶಕ್ತಿ ಕೇಂದ್ರವಾಗಿ ಕುಂದಾಪುರ ತಾಲೂಕಿನ ಬಗ್ವಾಡಿ ಬೆಳೆಯುತ್ತಿದೆ. ಪುರಾಣ, ಚಾರಿತ್ರಿಕ, ಐತಿಹಾಸಿಕ ಭವ್ಯ ಪರಂಪರೆಯನ್ನು ಹೊಂದಿರುವ, ನಂಬಿದ ಭಕ್ತರ ಇಷ್ಟಾರ್ಥ ಈಡೇರಿಸುವ ಬಗ್ವಾಡಿಯ ಶ್ರೀ ಮಹಿಷಾಸುರ ಮರ್ದಿನಿ ಕ್ಷೇತ್ರಕ್ಕೆ ಒಮ್ಮೆ ಭೇಟಿ ಕೊಟ್ಟು ಕೃತಾರ್ಥರಾಗಿ. ನಮ್ಮ ಈ ವಿಡಿಯೋ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್, ಕಮೆಂಟ್, ಶೇರ್ ಮಾಡಿ. Thank you.